ನಮ್ಮ dress circle shopping mall ನಲ್ಲಿ ದಸರಾ ದೀಪಾವಳಿ ಆಫರ್ಗಳ ಜಾತ್ರೆ ಶುರುವಾಗಿದೆಯಂತೆ. ಪ್ರತಿ 1000 ರೂಗಳ ಖರೀದಿಯ ಮೇಲೆ ಬಂಪರ್ ಡ್ರಾ ಮೂಲಕ ಹೋಂಡಾ ಬೈಕ್ ಹಾಗೂ ಪ್ರತಿದಿನ ಲಕ್ಕಿ ಡ್ರಾನಲ್ಲಿ ಅಮೂಲ್ಯವಾದ ಕೊಡುಗೆ ಒಬ್ಬೊಬ್ಬರಿಗೆ. ಅಷ್ಟೇ ಅಲ್ಲದೆ ಪ್ರತಿ 3000 ರೂಗಳ ಖರೀದಿ ಮೇಲೆ ಖಚಿತವಾದ Spot Gift. ಮತ್ತೆಷ್ಟೋ ಹಬ್ಬದ ಆಫರ್ಗಳು. ಮಾರ್ವಲ್ ಸೀರೆಗಳು 199 ರೂಪಾಯಿಗಳಿಗೆ, ಲೆನಿನ್ ಪಟೋಲಾ ಸೀರೆಗಳು 335 ರೂಪಾಯಿಗಳಿಗೆ, ಕನಿಷ್ಕ ಸೀರೆಗಳು 375 ರೂಪಾಯಿಗಳಿಗೆ, ಅಪೂರ್ವ ರೇಷ್ಮೆ ಸೀರೆಗಳು 1444 ರೂಪಾಯಿಗಳಿಗೆ, ಎರಡು ಪ್ಯಾಂಟ್ ಸೂಟ್ಸ್ 1099 ರೂಪಾಯಿಗಳಿಗೆ, ಮೂರು ಕುರ್ತೀಸ್ 499 ರೂಪಾಯಿಗಳಿಗೆ, ಮೂರು ಪ್ಲಾಜೋಸ್ 559 ರೂಪಾಯಿಗಳಿಗೆ, ಎರಡು ಶರ್ಟ್ಸ್ 629 ರೂಪಾಯಿಗಳಿಗೆ, ಮೂರು ಟಿ ಶರ್ಟ್ಸ್ 479 ರೂಪಾಯಿಗಳಿಗೆ, ಮೂರು ಶರ್ಟ್ಸ್ 799 ರೂಪಾಯಿಗಳಿಗೆ, ಟವಲ್ ಹಾಗೂ ಲುಂಗಿ 99 ರೂಪಾಯಿಗಳಿಗೆ. Dress Circle Shopping Mall, Bengaluru.